ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಒಂದು ಆರೋಗ್ಯಕರವಾದ ಬೆಳಗಿನ ಉಪಹಾರ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿನ ಬಟ್ಟಲು kadabu ಮತ್ತು ಮೆಂತೆ chutney. ಇದು ಬಾಣಂತಿಯರಿಗಾಗ್ಲಿ, ಹೆಣ್ಮಕ್ಳಿಗಾಗ್ಲಿ, ಸೊಂಟ ನೋವಿಗೆ, ಬೆನ್ನೋವಿಗೆ, ಜಾಯಿಂಟ್ಸ್ ಪೇನಿಗೆ, ವೀಕ್ನೆಸ್ ಇರೋರಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು. ಹಾಗಾದರೆ ಬನ್ನಿ ಮಾಡುವ ವಿಧಾನ ಮತ್ತು ಬೇಕಾಗುವ ಪದಾರ್ಥಗಳು ನೋಡ್ಕೊಳ್ಳೋಣವಾ. ಮಿಕ್ಸಿ ಜಾರಿಗೆ ಒಂದು ಬೌಲಷ್ಟು ಒಣಕೊಬ್ಬರಿನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಸಿಪ್ಪೆ ತೆಗೆದು. ಒಂದು ಸ್ಪೂನಷ್ಟು ಮೆಂತೆ ಹಾಕ್ಕೊತಾ ಇದ್ದೀನಿ. ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಎಂಟರಿಂದ ಒಂಬತ್ತು ಒಣಮೆಣ್ಸಿನ್ಕಾಯಿ, ನೀವು ಯಾವ್ದಾರು ಹಾಕ್ಕೋಬೋದು. ನಾನು ದೇವನೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಬೌಲ್ ತುಂಬ ಕೊತ್ತಂಬರಿ ಸೊಪ್ಪು, ನೀವು ಎಷ್ಟಾರು ಹಾಕ್ಕೋಬೋದು, ಅದೇನು ಅಳತೆ ಇಲ್ಲ. ನಾನು ಇಷ್ಟು ಹಾಕ್ಕೊತಿದ್ದೀನಿ ನೋಡಿ. ಕೈಯಲ್ಲಿ ಹಿಡಿದ್ರೆ ಒಂದು ಅರ್ಧ ಮುಷ್ಟಿ ಆಗುತ್ತೆ. ಇಷ್ಟನ್ನು ನೀರು ಹಾಕ್ಕೊಳ್ದಂಗೆ ಮೊದಲು ಗ್ರೈಂಡ್ ಮಾಡ್ಕೋಬೇಕು. ಈಗ ಮಾಡ್ಕೊಂಡಿದ್ದೀನಿ ನೋಡ್ರಿ. ಹಿಂಗೆ ಮಾಡಿಕೊಂಡು ನೀವು ತೆಗೆದಿಟ್ಕೊಂಡ್ಬಿಟ್ರೆ ಎಷ್ಟು ದಿನನಾರು ಇರುತ್ತೆ. ಬೇಕಾದಾಗ ನೀರು ಹಾಕಿ ಕಲಿಸ್ಕೊಂಡು ತಿನ್ಬೋದು, ತುಪ್ಪ ಹಾಕ್ಕೊಂಡಾರು ತಿನ್ಬೋದು, ಅನ್ನಕ್ಕೂ ಕಲ್ಸ್ಕೊಬೋದು, ರೊಟ್ಟಿಗೆ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಈಗ chutney ಮಾಡ್ಕೋಬೇಕಂದ್ರೆ ಒಂದು ಅರ್ಧ ಬೌಲಷ್ಟು ನೀರು ಹಾಕ್ಕೊಂಡು ಪೇಸ್ಟ್ ಥರ ರುಬ್ಕೋಬೇಕು. ಹ್ಞೂ ಸೂಪರಾಗಿ ಆಗಿದೆ ನೋಡಿ. ಎಷ್ಟು ಒಳ್ಳೆ ಘಮ ಬರ್ತಾ ಇದೆ ಗೊತ್ತಾ ಮನೆ ತುಂಬ. ಮತ್ತಿದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ, ನೀವೇ ಬೇಕಾದ್ರೆ ನೀರು ಆ್ಯಡ್ ಮಾಡ್ಕೋಬೋದು. ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿಟ್ಕೊತಾ ಇದ್ದೀನಿ. ಇದು ಹೆಣ್ಮಕ್ಳಿಗೆಲ್ಲ ತುಂಬ ಒಳ್ಳೆಯದು, ಬಾಣಂತಿಯರಿಗೆ ಒಳ್ಳೆಯದು. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಸಣ್ಣಕ್ಕೆ ಕಾಯ್ತಾ ಇರಬೇಕು. ಅವಾಗ ಬಟ್ಟೆ ಕಟ್ಕೊತಾ ಇದ್ದೀನಿ ನೋಡಿ. ಒಂದು ಬಿಳಿ ಬಟ್ಟೆ, ಕಾಟನ್ ಬಟ್ಟೆನೇ ಆಗಬೇಕು. ಕಾಟನ್ ಬಟ್ಟೆನ ಗಟ್ಟಿಯಾಗಿ ಗಂಟು ಹಾಕ್ಕೊಂಡು ಅದಕ್ಕೆ ದಾರದಿಂದ ಕಟ್ಕೊತಾ ಇದ್ದೀನಿ. ಲೂಸ್ ಕಟ್ಕೋಬಾರ್ದು, ಗಟ್ಟಿಯಾಗಿ ಕಟ್ಕೋಬೇಕು, ಗಂಟು ಹಾಕ್ಕೋಬೇಕು. ಹ್ಞೂ ಹಿಂಗೆ ಹಾಕ್ಕೊಂಡ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡೋಣಂತೆ. ಒಂದು ಐದರಿಂದ ಆರು ನಿಮಿಷ ನೀರು ಚೆನ್ನಾಗಿ ಕುದಿಬೇಕು. ಒಂದು ಸ್ಟೀಲ್ ಬೌಲಿಗೆ ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಬೇಕಾಗುವಷ್ಟು ಉಪ್ಪು. ಉಪ್ಪು ಚೆನ್ನಾಗಿ ಮಿಕ್ಸ್ ಆಗೋ ಥರ ಹಿಟ್ಟಲ್ಲಿ ಕಲಿಸ್ಕೊಂಬಿಡಿ. ನೀರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು. ಚಪಾತಿ ಹಿಟ್ಟು ಕಲ್ಸ್ಕೊತೀರಲ್ವ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾದ್ಕೋಬೇಕು ಚೆನ್ನಾಗಿ, ಕೈಗೆ ಅಂಟ್ಕೊಳ್ದೇ ಇದ್ದಂಗೆ ನಾದ್ಕೋಬೇಕು. ನಾನು ಎಣ್ಣೆ ಹಾಕಿಲ್ಲ, ಬರೀ ನೀರು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಈ ಥರ ನಾದ್ಕೊತಾ ಇದ್ದೀನಿ.
ನೆನೆಸೋ ಅವಶ್ಯಕತೆ ಏನಿಲ್ಲ, ಕಲ್ಸ್ಕೊಂಡ ತಕ್ಷಣ ಮಾಡಿಬಿಡ್ಬೋದು. ನೋಡಿ, ಒಂದು ದಪ್ಪ ನೆಲ್ಲಿಕಾಯಿ ಗಾತ್ರದಷ್ಟು ಹಿಟ್ಟು ತಗೊಂಡು ಈಗ kadabu ಮಾಡೋದು ತೋರಿಸ್ತೀನಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊತೀನಿ. ನೀವು ಹಿಟ್ಟು ಬೇಕಾದ್ರೆ ಹಚ್ಕೋಬೋದು, ಇಲ್ಲ ಎಣ್ಣೆ ಬೇಕಾದ್ರೆ ಹಚ್ಕೋಬೋದು. ಇದಕ್ಕೆ ನಾವು ಬಟ್ಲು kadabu ಅಂತ ಹೇಳ್ತೀವಿ. ಹಿಂಗೆ ಮಾಡ್ತಾ ಮಾಡ್ತಾ ನಿಮಗೂ ಪ್ರಾಕ್ಟೀಸ್ ಆಗುತ್ತೆ, ಇದೇನು ಕಷ್ಟ ಆಗೋದಿಲ್ಲ. ನೋಡಿ, ಈ ಥರ ನಾನು ತೋರಿಸ್ತಿದ್ದೀನಲ್ವಾ, ಅದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ಟೀಮಲ್ಲಿ ಬೇಯೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ. ಗೋಧಿ ಹಿಟ್ಟಲ್ವಾ. ಮತ್ತು ಇದಕ್ಕೆ ಕಾಂಬಿನೇಷನ್ ಅಂತ ಮೆಂತೆ chutney. ಮೆಂತೆ chutney ಹೆಣ್ಮಕ್ಳಿಗೆ ಮತ್ತು ಬಾಣಂತಿಯರಿಗೆ, ಸೊಂಟ ನೋವು ಇರೋರಿಗೆ, ವೀಕ್ನೆಸ್ ಇರೋರಿಗೆ ಎಲ್ಲರಿಗೂ ತುಂಬ ಒಳ್ಳೆಯದು. ಇದನ್ನು ಆವಾಗವಾಗ ಮಾಡಿಕೊಂಡು ತಿಂತಾನೆ ಇರಬೇಕು. ಹಾಂ, ನೋಡಿದ್ರಲ್ವಾ, ಅಂಗೈಯಲ್ಲಿ ಇಟ್ಕೊಂಡ್ರೆ ಬಟ್ಲು ಥರನೇ ಆಗಿದೆ. ನಿಮಗೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಹೆಂಗಾರು ಬರಲಿ, ಸ್ಟಾರ್ಟ್ ಮಾಡಿ. ಒಂದು ಎರಡು ಮೂರು ಸಲ ಮಾಡಿದರೆ ಬಂದೇ ಬರುತ್ತೆ. ಒಂದೆರಡು kadabu ಈ ಸರಿ ಆಗಲಿಲ್ಲ ಅಂದರೆ ಮೂರನೇ ಕಡುಬಂತೂ ಚೆನ್ನಾಗಿ ಬರುತ್ತೆ. ನೋಡ್ತಿದ್ದೀರಲ್ವ ನಾನು ಯಾವ ಥರ ಮಾಡಿದೆ ಅಂತ, ಇದೇ ಥರನೇ ನಾನು ಎಲ್ಲ ಮಾಡಿ ಇಟ್ಕೊತೀನಿ. ತೆಳ್ಳಿಗೆ ದಪ್ಪಕ್ಕೆ ಹೆಂಗೆ ಬೇಕಾದ್ರೆ ಹಂಗೆ ಮಾಡ್ಕೋಬೋದು. ಈಗ ಇಷ್ಟು ಮಾಡ್ಕೊಂಡಿದ್ದೀನಿ, ಒಂದು ಆರು ಮಾಡಿದ್ದೀನಿ. ಇದು ನೋಡಿ, ನೀರು ಚೆನ್ನಾಗಿ ಕುದ್ದಿದೆ, ಆವಿ ಹೊಗೆ ಬರ್ತಾ ಇದೆ. ಈ ಟೈಮಲ್ಲಿ ಬಟ್ಟೆ ಮೇಲೆ ಕಡ್ಬಿಟ್ಟು ಅದ್ರ ಮೇಲೆ ಒಂದು ಪಾತ್ರೆ ಮುಚ್ಚುತ್ತಾ ಇದ್ದೀನಿ. ಹತ್ತು ನಿಮಿಷ ಬೇಯಿಸ್ಕೋಬೇಕು. ಹತ್ತು ನಿಮಿಷ ಆಯಿತು, ತೆಗೆದು ತೋರಿಸ್ತೀನಿ ನೋಡಿ, ಅಂಟ್ಕೊಳ್ಳೋದಿಲ್ಲ ಕೈಗೆ. ಹ್ಞೂ ಸೂಪರ್ ಆಗಿರೋ ಆರೋಗ್ಯಕರವಾದ ಬಟ್ಲು kadabu ಮಾಡೋದು ನೋಡ್ಕೊಂಡ್ರಿ. ಗೋಧಿ ಹಿಟ್ಟಿನ ಬಟ್ಟಲು kadabu, ಹಾಗೆ ಮೆಂತೆ chutney, ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಒಬ್ಬೊಬ್ಬರು ಹತ್ತತ್ತು kadabu ತಿಂತೀರ, ಅಷ್ಟು ರುಚಿಯಾಗಿರುತ್ತೆ, ಬಿಡಕ್ಕೆ ಮನ್ಸು ಬರಲ್ಲ. ಆ ರುಚಿ ಹಂಗೆ ನೀವು ಮರ್ತೇ ಹೋಗ್ತೀರ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ, ಮನೆಯಲ್ಲಿ ದೊಡ್ಡವರು ಸಣ್ಣವರು ತುಂಬ ಇಷ್ಟಪಟ್ಟು ತಿಂತಾರೆ. ನಿಮಗೆ ಮೆಂತೆ chutney ನೀರು ಹಾಕಿ ಈ ಥರ ಗಟ್ಟಿಯಾಗಿ ಮಾಡಿಕೊಂಡು ಇಟ್ಕೊಂಡ್ರೆ ಒಂದು ವಾರ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಕಡುಬಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.